ನಮಸ್ಕಾರ ಎಲ್ರಿಗೂ. ಇವತ್ತು ಮೇಲ್ಗಡೆ ಟೆರೆಸ್ಗೆ ಹೋಗಿದ್ದೆ, ನಂದು ಸೀರೆದು ಸ್ವಲ್ಪ ಅಪ್ಡೇಟ್ಸ್ ಕೊಡೋಕ್ಕೆ ವೀಡಿಯೋಸ್ ಮಾಡ್ಕೊಳ್ಬೇಕಿತ್ತಂತ. ಮಲ್ಲಿಗೆ ಹೂವದ್ದು ಒಂದು ಪಾಟ್ ಇದೆ, ಅದರೊಳಗಡೆ ಅದಾಗದೇ ಬೆಳ್ಕೊಳ್ತಾ ಇದೆ ಇದು ಗಣಿಕೆ ಗಿಡ. ಈ ಹಣ್ಣು ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಸ್ವಲ್ಪ ಸಿಹಿ ಮತ್ತು ಹುಳಿ ಎರಡು ಮಿಕ್ಸ್ ಆಗಿರೋ ಥರ. ಆ್ಯಂಡ್ ನಾವಿದಕ್ಕೆ ಗಣಿಕೆ ಹಣ್ಣಂತ ಹೇಳ್ತೀವಿ. ಇದಕ್ಕೆ ನೀವೇನಂತ ಹೇಳ್ತೀರಂತ ಕಮೆಂಟ್ ಮಾಡಿ ತಿಳಿಸಿ. ಏನಿಲ್ಲ, ಈ ಹಣ್ಣಿಗೆ ಮತ್ತೆ ಬೇರೆ ಯಾವ ಹೆಸರಿದೆ ಅಂತ ತಿಳ್ಕೊಳ್ಳೋ ಕುತೂಹಲ ಅಷ್ಟೇ. ಆ್ಯಂಡ್ ನಮ್ಮ ಬಾಯಲ್ಲಿ ಹುಣ್ಣಾಗಿರುತ್ತಲ್ಲ, ಮೌತ್ ಅಲ್ಸರ್ಸ್, ಅದಕ್ಕೆ ತುಂಬ ಒಳ್ಳೆಯ ಔಷಧಿ ಇದು. ಈ ಗಣಿಕೆ ಸೊಪ್ಪಿನ ರಸನ ಕುಡಿಯೋದ್ರಿಂದನೂ ತುಂಬ ಬೆನಿಫಿಟ್ಸ್ ಇದೆ. ನಮ್ಮ ರಕ್ತ ಪರಿಶುದ್ಧ ಆಗುತ್ತೆ, ಮತ್ತು ನಮ್ಮ ಬಾಡಿಯಲ್ಲಿರೋ ಟಾಕ್ಸಿನ್ಸ್ ರಿಮೂವ್ ಆಗುತ್ತೆ. ಓವರಾಲ್ ಇದರಲ್ಲಿ ತುಂಬ medicinal properties ಇದೆ. ವಿಟಮಿನ್ಸು ಆ್ಯಂಡ್ ಐರನ್ ಕಂಟೆಂಟ್ ತುಂಬ ಇದೆ. ಮತ್ತು ಈ ಹಣ್ಣಂತೂ ನನಗೆ ತುಂಬ ಇಷ್ಟ. ನನಗಷ್ಟೇ ಅಲ್ಲ, ನಮ್ಮ ಮನೆಯಲ್ಲಿ ನನ್ನ ಮಗ ಇದ್ದಾನೆ ಗಣೇಶ ಅಂತ, ಅವನಿಗಂತೂ ತುಂಬ ಇಷ್ಟ ಈ ಹಣ್ಣು. ನಿಮ್ಗೆ ಯಾರಿಗೆಲ್ಲ ಈ ಹಣ್ಣು ತುಂಬ ಇಷ್ಟ ತಿಳಿಸಿ. ಹಾಗೆ ನನ್ನ ಪೇಜ್ನ ಫಾಲೋ ಮಾಡಿ, ಸಪೋರ್ಟ್ ಮಾಡಿ. Thank you.